ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳಿ ಆಡಳಿತ ಪಕ್ಷದ ಕಾಂಗ್ರೆಸ್ ಶಾಸಕ, ಬೆಳಗಾವಿ ಜಿಲ್ಲೆಯ ಕಾಗವಾಡ ಶಾಸಕರಾದಂಥ ರಾಜು ಕಾಗೆಯವರು ಬಹಿರಂಗವಾಗಿ ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆಯುವ ಮೂಲಕ ಡಿಮಾಂಡ್ ಮಾಡಿದ್ದಾರೆ. ಈ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗಬೇಕನ್ನೋ ಬೇಡಿಕೆ ಇದೇ ಮೊದಲೇನಲ್ಲ. ಹಿಂದೆ ದಿವಂಗತ ಉಮೇಶ್ ಕತ್ತಿ ಅವರು ಈ ರೀತಿ ಮಾಡಿದರು. ಅದು ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳೋಕ್ಕಿಂತ ಮೊದಲ ಉತ್ತರ ಕರ್ನಾಟಕದ ಆರ್ಥಿಕ ಸ್ವಾವಲಂಬನೆ, ರಾಜಕೀಯ ವಾತಾವರಣ ಬಗ್ಗೆ ಅವರು ಅಭ್ಯಾಸ ಮಾಡಬೇಕಾಗಿತ್ತು. ನನಗನ್ಸಿದ ಮಟ್ಟಿಗೆ ಅದು ಯಾವುದೋ ತಲೆ ಕೆಡಿಸ್ಕೊಂಡಿಲ್ಲ. ಇದನ್ನು ಮುಖ್ಯಮಂತ್ರಿಗೆ ಪತ್ರ ಬರೆದು ಬಿಟ್ಟಿದ್ದಾರೆ. ಇದು ಒಂದು ವಿಷಯ ಸ್ಪಷ್ಟ. ಇದು ಕಾಂಗ್ರೆಸ್ ಶಾಸಕರಾಗಿರುವುದರಿಂದ ಅವರ ಅಭಿಪ್ರಾಯವನ್ನು ಮುಖ್ಯಮಂತ್ರಿಗಳು ಹಾಗೂ KPCC ಅಧ್ಯಕ್ಷರಾದಂಥ DK Shivakumar ಒಪ್ಕೋತಾರೋ ಏನು ತಿರಸ್ಕಾರ ಮಾಡ್ತಾರೋ, ಇದು ಮೊದಲು ಸ್ಪಷ್ಟ ಆಗಬೇಕು. ಆಮೇಲೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗುವಷ್ಟು ಆರ್ಥಿಕವಾಗಿ ಸ್ವಾವಲಂಬನೆ ಆಗುವಷ್ಟು ಸಮರ್ಥ್ಯತೆ ಏನು, ಇದು ಮೊದಲನೇ ಪ್ರಶ್ನೆ. ಯಾಕಂದ್ರೆ ಈ ಉತ್ತರ ಕರ್ನಾಟಕ ಅನ್ಯಾಯ ಆಗೈತೆ ಅನ್ಯಾಯ ಆಗೈತೆ ಅಂತೇನು ಕಾಗೆ ಅಂತವರು ಹಿಂದಕ್ಕೆ ನಮ್ಮ ಉಮೇಶ್ ಕತ್ತಿ ಅವ್ರು ಹೇಳ್ತಿದ್ರು. ಅವರಿಗೆ ನಾನು ಭಾಳ ಸಲ ಹೇಳ್ತೇನೆ, ಉತ್ತರ ಕರ್ನಾಟಕ ಏನಾದರೂ ಅನ್ಯಾಯ ಆಗಿದ್ರೆ ನಿಮ್ಮ ಕಾರಣಕ್ಕೆ. ಕಿತ್ತೂರು ಕರ್ನಾಟಕದ 7 ಜಿಲ್ಲೆ, ಕಲ್ಯಾಣ ಕರ್ನಾಟಕದ 7 ಜಿಲ್ಲೆ, ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿದ್ರೆ ಉತ್ತರ ಕರ್ನಾಟಕ ಅನ್ಯಾಯ ಆಗ್ತಿದ್ದಿಲ್ಲ. 96 ಶಾಸಕದಾರ. ನಾ ಭಾಳ ಸಲ ಹೇಳಿದ್ದೀನಿ ಇದನ್ನು. ಯಾವುದಾದ್ರೂ ಯಾವುದೇ ಸರ್ಕಾರ ಇರಲಿ, ಅವ್ರು ಮಾರ್ಚ್ ಒಳಗೆ ಬಜೆಟ್ ಮಂಡಿಸೋಕ್ಕಿಂತ ಮೊದಲ ಉತ್ತರ ಕರ್ನಾಟಕದ ಕನಿಷ್ಠ 50 ಶಾಸಕರಾದರೂ ಬೆಂಗಳೂರು ಸಭೆ ಸೇರಿ ಬೆಳಗಾವಿ, ಬೀದರು, ಕಲಬುರಗಿ, ಬಿಜಾಪುರ ಯಾವ್ಯಾವ ಜಿಲ್ಲೆಗೆ ಏನಾಗಬೇಕು ಅನ್ನೋದನ್ನು ಒಂದು ಪಟ್ಟಿ ಮಾಡಿಕೊಂಡು ಮುಖ್ಯಮಂತ್ರಿಗೆ ಕೊಟ್ಟಿದ್ದಾರೇನ? ಇದು ಬಹಿರಂಗ ಸವಾಲಾಯ್ತು ನಂದು. ಮುಖ್ಯಮಂತ್ರಿಗೆ 50 ಮಂದಿ ಶಾಸಕರು ಕೊಟ್ಟಿದ್ರೆ ಯಾವುದೇ ಮುಖ್ಯಮಂತ್ರಿ ಲಗ ಹೊಡೆದದನ್ನು ಬಜೆಟ್ನ ಹಾಕ್ತಾನೆ. ಆದ್ರೆ ಇವತ್ತು ಎಂದೂ ಮಾಡಿಲ್ಲ. ಇವ್ರಿಗೆ ಏನಿಲ್ಲ, ನಮಗೆ ತಹಸೀಲ್ದಾರ್ ಯಾರು ಬೇಕು, ತಹಸೀಲ್ದಾರ್ ಯಾರು ಬೇಕು, ಫೌಜ್ದಾರ್ ಯಾರು ಬೇಕು, PSI ಯಾರು ಬೇಕು, ಆಫೀಸರ್ ಯಾರು ಬೇಕು, ಮಿನಿಟ್ ಕೊಟ್ಟ ಆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಂದ್ರೆ ಇವ್ರಿಗೆ ಕೆಲಸ ಮುಗೀತು. ಇವತ್ತು ಕಾಗೆ ಅವರು ಮಾಡಿದ್ದನ್ನು ನಾವು ಸಾರಾಸಗಟವಾಗಿ ತಿರಸ್ಕಾರ ಮಾಡ್ತೇವೆ. ಇದು ಅಖಂಡ ಕರ್ನಾಟಕ ಉಳಿಬೇಕು, ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಅಂತ ಅವ್ರು ತಲೆಯಾಗಿ ತೆಗಿಬೇಕು. ಮೊದಲು ನೀವು ಶಾಸಕರು ಸರಿಯಾಗಿ ಕೆಲಸ ಮಾಡಿರಿ, 96 ಶಾಸಕರು, ಅವಾಗ ಉತ್ತರ ಕರ್ನಾಟಕ ಅನ್ಯಾಯ ಅಂತ ಹೇಳ್ಬೋದು. ದಕ್ಷಿಣ ಕರ್ನಾಟಕದವರು ನಮ್ಮ ಉತ್ತರ ಕರ್ನಾಟಕ ಅನ್ಯಾಯಕ್ಕೆ ಅವ್ರ ಕಾರಣ ಅಲ್ಲ. ನಿಮ್ಮ 96 ಮಂದಿ ಶಾಸಕರನ್ನ ಆರಿಸಿ ಕಳಿಸಿದಾಗ ನೀವೇಟ್ ಕೆಲಸ ಮಾಡಿದ್ರಿ ಉತ್ತರ ಕರ್ನಾಟಕ ಶಾಸಕರು? ಇದನ್ನು ಅನೇಕ ಸಲ ಹೇಳಿದ್ದೀನಿ, BJP ಇರಲಿ ಕಾಂಗ್ರೆಸ್ ಇರಲಿ. ಆದ್ದರಿಂದ ಈ ರಾಜೀವ್ ಕಾಗೆ ಅವರ ಬೇಡಿಕೆ ಪ್ರಚಾರಕ್ಕೆ ಮತ್ತು ರಾಜಕೀಯ ಉದ್ದೇಶದಿಂದ ಕೂಡಿದಂತ ಹೇಳಿ ಬಯಸ್ತಾ ಇದ್ದೇನೆ.